Hi, welcome to my channel Allrounder M. ನಂದಿನಿ ಭಾಗ 24ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಪ್ರದೀಪ್ ಸೋಲಿನ ಭಾವನೆಯಲ್ಲಿ ನಂದಿನಿಯ ಮುಂದೆ ತಲೆ ಎತ್ತಲಾಗದೆ ಕೋಪದಿಂದ ನೋಡುತ್ತಿದ್ದಾನೆ. ಪ್ರಾಬ್ಲಮ್ ಬಗ್ಗೆ ಎಲ್ಲರಿಗೂ ಮೊದಲೇ ಅರ್ಥವಾಗಿದ್ದರಿಂದ ಶೇರ್ ಹೋಲ್ಡರ್ಸ್ ಯಾರೂ ಎದುರು ಹೇಳದೆ ಫೈಲ್ಸ್ ಮೇಲೆ ಸೈನ್ ಮಾಡಿದರು. ಗೌತಮ್ ಗೆಲುವು ಸಾಧಿಸಿದ್ದೇನೆ ಎಂಬ ಗರ್ವದಿಂದ ಕೂಡಿದ ಫುಲ್ ಆಟಿಟ್ಯೂಡ್ನಿಂದ ಪ್ರದೀಪ್ ಕಡೆ ನೋಡುತ್ತಿದ್ದರೆ ಏನೂ ಮಾಡಲಾಗದೆ ಪ್ರದೀಪ್ನು ಸಹ ಸೈನ್ ಮಾಡಿದನು. ಆಗ ತಾನೇ ನಿವೇದಿತಾ ಮೀಟಿಂಗ್ ಹಾಲ್ನೊಳಗೆ ಬರುತ್ತಾ ಕಾಣಿಸಿದ್ದರಿಂದ ನಂದಿನಿ ಗೌತಮ್ ಶಾಕ್ ಆಗಿ ಅವಳ ಕಡೆ ನೋಡಿದರು. ಇವಳೇನಕ್ಕೆ ಇಲ್ಲಿಗೆ ಬಂದಳು ಎಂದು ಪ್ರದೀಪ್ ನಿವೇದಿತಾ ಕಡೆ ಅನುಮಾನವಾಗಿ ನೋಡಿ ಶಿವರಾಮ್ ಕಡೆ ನೋಡಿದಾಗ ಹೇಳ್ತೀನಿ ಎಂದು ಕಣ್ಣಿಂದಲೇ ಸನ್ನೆ ಮಾಡಿದರು. ನಂದಿನಿ ಗೌತಮ್ರನ್ನ ಕಣ್ಣುಗಳಿಂದಲೇ ಮಾತನಾಡಿಸಿ ಶಿವರಾಮ್ರವರ ಪಕ್ಕದಲ್ಲಿ ನಿಂತುಕೊಂಡಳು ನಿವೇದಿತಾ. ಏಯ್, ನಿಮ್ಮಕ್ಕ ಇಲ್ಲಿಗೆ ಏನಕ್ಕೆ ಬಂದಳು ಎಂದು ಕೇಳಿದನು ಗೌತಮ್ ನಂದಿನಿಗೆ ಮಾತ್ರ ಕೇಳಿಸುವ ಥರ. ಏನೋ ರೀ, ನನಗೆ ಅರ್ಥವಾಗ್ತಾ ಇಲ್ಲ ಎಂದು ನಂದಿನಿ ಟೆನ್ಷನ್ ಬೀಳುತ್ತಿದ್ದರೆ, ಬಿ ಕೂಲ್, ಇನ್ನು ಸ್ವಲ್ಪ ಹೊತ್ತಿಗೆ ವಿಷಯ ಏನು ಅಂತ ಗೊತ್ತಾಗುತ್ತೆ, ವೆಯ್ಟ್ ಎನ್ನುತ್ತಾ ಫೈಲ್ಸ್ ತೆಗೆದುಕೊಂಡು ನೋಡಿ ಸ್ಟೇಜ್ ಮೇಲಕ್ಕೆ ಹೋದನು ಗೌತಮ್. ಹಲೋ ಎವ್ರಿಬಡಿ, ಈ ಕಂಪನಿಯಲ್ಲಿ ಪಾರ್ಟ್ನರ್ ಆಗಿದ್ದಕ್ಕೆ ನನಗೆ ತುಂಬಾ ಸಂತೋಷವಾಗುತ್ತಿದೆ. ಕಂಪನಿಯನ್ನ ಒಂದು ಒಳ್ಳೆ ಪೊಸಿಷನ್ಗೆ ತರುವ ಜವಾಬ್ದಾರಿ ನನ್ನದು. ಅದಕ್ಕೆ ನೀವೆಲ್ಲ ನನಗೆ ತಪ್ಪದೇ ಸಹಾಯ ಮಾಡಬೇಕು ಎಂದು ಪ್ರದೀಪ್ ಕಡೆ ಓರಿಯಾಗಿ ನೋಡುತ್ತಾ ಹೇಳಿದನು. ಕಂಪನಿಯ ರೂಲ್ಸ್ ಪ್ರಕಾರ ಶಿವರಾಮ್ರವರಿಗೆ ದೇಹದಲ್ಲಿ ತ್ರಾಣ ಇರುವಷ್ಟು ಕಾಲ ಅವರೇ ಕಂಪನಿಯ MD ಆಗಿ ಮುಂದುವರಿಯುತ್ತಾರೆ ಎಂದು ಸ್ವಲ್ಪ ಹೊತ್ತು ಸ್ಪೀಚ್ ಕೊಟ್ಟು ಎಲ್ಲರ ಕರಾಳ ಧ್ವನಿಗಳ ಮಧ್ಯ ಡಾಕ್ಯುಮೆಂಟ್ಸ್ ಮೇಲೆ ಸೈನ್ ಮಾಡಿದನು ಗೌತಮ್. ಎಲ್ಲರೂ ಕಂಗ್ರಾಟ್ಸ್ ಎಂದು ಗೌತಮ್ಗೆ ವಿಶ್ ಮಾಡುತ್ತಿದ್ದರೆ ಪ್ರದೀಪ್ನ ಹೃದಯ ಉರಿದೋಗುತ್ತಿತ್ತು. Welcome to SK group of companies Gautam ಎಂದು ನಗುತ್ತಾ ವಿಶ್ ಮಾಡಿ, ಈಗಲಿಂದ ನೀವೆಲ್ಲರೂ ನನಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತೀರೋ ಅಷ್ಟೇ ರೆಸ್ಪೆಕ್ಟನ್ನು ಗೌತಮ್ಗೂ ಸಹ ಕೊಡಬೇಕು ಎಂದು ಸ್ವಲ್ಪ ಹೊತ್ತು ಮಾತನಾಡಿ ಗೌತಮ್ನನ್ನು ಹಗ್ ಮಾಡಿಕೊಂಡರು ಶಿವರಾಮ್ರವರು. ಗೌತಮ್ ತನ್ನ ಪ್ಲೇಸ್ನಲ್ಲಿ ಕುಳಿತುಕೊಂಡನು. ಸ್ಪೀಚ್ ಮುಗಿದ ಮೇಲೆ ನಿವೇದಿತಾ ಕಡೆ ನೋಡಿ, she is miss Nivedita, ಕಂಪನಿಯ ಪರ್ಸನಲ್ ಅಸಿಸ್ಟೆಂಟ್. 2 ವರ್ಷಗಳು ನಮ್ಮ ಕಂಪನಿಯಲ್ಲಿ ನಂಬಿಕೆಯಿಂದ ಕೆಲಸ ಮಾಡಿದ್ದಾಳೆ, ಮತ್ತೆ ಈಗ ನಮ್ಮ ಜೊತೆಯಲ್ಲಿ ಕೆಲಸ ಮಾಡುತ್ತಾಳೆ ಎಂದು ಹೇಳಿದ ತಕ್ಷಣ ನಂದಿನಿ ಗೌತಮ್ರ ಜೊತೆ ಪ್ರದೀಪ್ನೂ ಸಹ ಶಾಕಾದನು. ದೇವರೇ, ಏನಿದು? ಈ ಪ್ರದೀಪ್ನಿಂದ ಹೇಗೆ ತಪ್ಪಿಸಿಕೊಳ್ಳಬೇಕು ಅಂತ ನಾನು ನೋಡುತ್ತಿದ್ದರೆ ಮತ್ತೆ ಅಕ್ಕನನ್ನು ಸಹ ಅವನ ಬೋನಿನೊಳಗೆ ಬೀಳಿಸಿದ್ಯಾ ತಂದೆ? ಈಗ ನನ್ನಿಂದ ಅಕ್ಕನಿಗೂ ಸಹ ಕಷ್ಟಗಳು ತಪ್ಪುವ ಥರ ಇಲ್ಲ. ಏನಾದ್ರೂ ಮಾಡಿ ಅಕ್ಕ ಇಲ್ಲಿ ಕೆಲಸ ಮಾಡದಂಗೆ ಮಾಡಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಂಡಳು ನಂದಿನಿ. Thank you sir ಎಂದು ಶಿವರಾಮ್ರವರಿಗೆ ಹೇಳಿ ಎಲ್ಲರಿಗೂ ವಿಶ್ ಮಾಡಿದಳು ನಿವೇದಿತಾ. ಮೀಟಿಂಗ್ ಮುಗಿದ ಮೇಲೆ ಗೌತಮ್ಗೆ ತನ್ನ ಕ್ಯಾಬಿನ್ ಅನ್ನು ತೋರಿಸಿ ಸ್ಟಾಫ್ ಎಲ್ಲರಿಗೂ ಇಂಟ್ರಡ್ಯೂಸ್ ಮಾಡಿದರು ಶಿವರಾಮ್ರವರು.
ಗೌತಮ್ ಅವರ ಜೊತೆ ಮಾತನಾಡುತ್ತಿರುವಾಗ ನಿವೇದಿತಾಳ ಕೈಯನ್ನು ಹಿಡಿದುಕೊಂಡು ಪಕ್ಕಕ್ಕೆ ಎಳೆದುಕೊಂಡು ಹೋದಳು ನಂದಿನಿ. ಅಕ್ಕ, ನೀನು ಈ ಕಂಪನಿಯಲ್ಲಿ ಕೆಲಸ ಮಾಡುವುದೇನು? ಬೇರೆ ಯಾವ ಕಂಪನಿಯೂ ಸಿಗದೇ ಇರುವ ಥರ ಎಂದು ಅಸಹನೆಯಿಂದ ಕೇಳಿದಳು ನಂದಿನಿ. ಈಗ ಏನಾಯ್ತೆ ಆ ರೀತಿ ಹೇಳ್ತಿದೀಯಾ? ನಾನು ಮುಂಬೈನಲ್ಲಿ ವರ್ಕ್ ಮಾಡಿದ್ದು ಈ ಕಂಪನಿಯಲ್ಲಿ ಅಲ್ವಾ? ಶಿವರಾಮ್ ಸರ್ ನನ್ನನ್ನು ತುಂಬ ಚೆನ್ನಾಗಿ ಟ್ರೀಟ್ ಮಾಡುತ್ತಿದ್ದರು. ಸ್ಯಾಲರಿ ಒಂದೇ ಅಲ್ಲ, ಹುಡುಗಿಯರಿಗೆ ಎಲ್ಲ ವಿಧದಲ್ಲಿ ಕಂಫರ್ಟ್ ಅಂಡ್ ಸೆಕ್ಯೂರಿಟಿ ಇರುತ್ತೆ. ಸ್ಟೇ ಸಹ ಪಕ್ಕದಲ್ಲಿರುವ ಕಂಪನಿ ಕ್ವಾರ್ಟರ್ಸ್ನಲ್ಲೇ. ಈವನ್ ಪ್ರದೀಪ್ ಸರ್ ಅಂಡರ್ನಲ್ಲಿಯೂ ಸಹ ನಾನು ತುಂಬ ಪೀಸ್ಫುಲ್ ಆಗಿ ವರ್ಕ್ ಮಾಡಿದೆ ಎಂದು ನಿವೇದಿತಾ ಹೇಳುತ್ತಿದ್ದರೆ ಆಗ ನೆನಪಿಗೆ ಬಂದಿತು ನಂದಿನಿಗೆ. SK group of companies ಅಂದರೆ ಆ ಪ್ರದೀಪ್ ಕಂಪ್ನಿನೇ ಅಲ್ವಾ? ಛೇ, ಈ ವಿಷಯ ನನಗೆ ಆಗ ಗೊತ್ತಾಗ್ಲಿಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ, ಅಕ್ಕ ನೀನು ಎಷ್ಟಾದರೂ ಹೇಳು, ನೀನು ಇಲ್ಲಿ ವರ್ಕ್ ಮಾಡುವುದು ನನಗೆ ಇಷ್ಟವಿಲ್ಲ, ತಕ್ಷಣವೇ ರಿಸೈನ್ ಮಾಡು ಎಂದಳು ನಂದಿನಿ ಸಪ್ಪಗೆ. ನಿವೇದಿತಾ ತಂಗಿಯ ಕಡೆ ನೋಡಿ, ಯಾಕೆ ಆ ರೀತಿ ಟೆನ್ಷನ್ ಪಡ್ತಿದೀಯಾ ಎಂದು ಕೇಳುವಷ್ಟರಲ್ಲಿ ಅದು ಆ ಪ್ರದೀಪ್ ಎಂದು ಹೇಳಲು ಹೋಗಿ, ಈಗ ನಾನು ಪ್ರದೀಪ್ ಬಗ್ಗೆ ಹೇಳಿದರೆ ಅಕ್ಕನ ಜೊತೆಗೆ ಮನೆಯವರು ಸಹ ಟೆನ್ಷನ್ ಬೀಳುತ್ತಾರೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಎಳೆದೆ ಮೌನವಾಗಿ ಇದ್ದು ಬಿಟ್ಟಳು. ಸೈಲೆಂಟಾಗಿ ಇದ್ದ ನಂದಿನಿಯ ಕಡೆ ನೋಡಿ, ಹೌದು, ಈ ಕಂಪನಿಯಲ್ಲಿ ಗೌತಮ್ 50% ಪಾರ್ಟ್ನರ್ಶಿಪ್ ತೆಗೆದುಕೊಂಡನಂತೆ ಅಲ್ವಾ ಎಂದಳು ನಿವೇದಿತಾ. ಹೌದಕ್ಕ, ಮಾವನವರ ಕಂಪನಿಯಲ್ಲಿ ಏನೋ ಇಶ್ಯೂ ಇದೆಯಂತೆ, ಅದಕ್ಕೆ ಗೌತಮ್ ಹೆಲ್ಪ್ ತೆಗೆದುಕೊಳ್ಳುತ್ತಿದ್ದಾರೆ ಎಂದು ನಂದಿನಿ ಹೇಳುತ್ತಿದ್ದರೆ, ಮಾವ ಯಾರೇ ಎಂದಳು ನಿವೇದಿತಾ. ಶಿವರಾಮ್ ಮಾವ, ನಿನಗೆ ಗೊತ್ತಿಲ್ವಲ್ಲ? ಗೌತಮ್ರವರ ತಂದೆ ಹಾಗೂ ಶಿವರಾಮ್ ಮಾವ ಇಬ್ಬರೂ ಸ್ವಂತ ಅಣ್ಣ ತಮ್ಮಂದಿಯರು ಎಂದಳು ನಂದಿನಿ. ನಿವೇದಿತಾ ಶಾಕಿಂಗ್ ಆಗಿ ನೋಡುತ್ತಾ, ಮತ್ತೆ ಅವರ ಬಗ್ಗೆ ಗೌತಮ್ರವರು ಯಾವತ್ತೂ ಹೇಳಲೇ ಇಲ್ವಲ್ಲ ಎಂದಳು. ಎರಡು ಕುಟುಂಬಗಳ ಮಧ್ಯ ಏನೋ ಜಗಳಗಳು ಇದ್ದು ಚಿಕ್ಕಂದಿನಲ್ಲೇ ಬೇರೆಯಾದರಂತೆ ಎಂದಳು ನಂದಿನಿ. ಓ, ನೀನು ಟೆನ್ಷನ್ ಬೀಳುವುದಕ್ಕೆ ಕಾರಣ ಆದ ಗೌತಮ್ ಫ್ಯಾಮಿಲಿಯ ಮೇಲೆ ಇರುವ ಕೋಪವನ್ನ ನನ್ನ ಮೇಲೆ ಎಲ್ಲಿ ತೀರಿಸಿಕೊಳ್ಳುತ್ತಾರೋ ಅಂತಾನ? ಆ ರೀತಿ ಏನೂ ನಡೆಯೋದಿಲ್ಲ ಬಿಡೆ, ನೀನು ತುಂಬಾ ಆಲೋಚನೆ ಮಾಡ್ತಿದೀಯ ಎಂದಳು ನಿವೇದಿತಾ ನಂದಿನಿಯ ಭುಜದ ಮೇಲೆ ಕೈಯಾಕಿ. ಅಯ್ಯೋ ಅಕ್ಕ, ನಿನಗೆ ಯಾವ ರೀತಿ ಹೇಳಬೇಕು ಅಂತ ನನಗೆ ಅರ್ಥವಾಗುತ್ತಿಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ತಲೆ ಹಿಡಿದುಕೊಂಡಳು ನಂದಿನಿ. ಅಷ್ಟೊತ್ತಿಗೆ ಎಲ್ಲರನ್ನೂ ಬ್ರೇಕ್ಫಾಸ್ಟ್ಗೆ ಇನ್ವೈಟ್ ಮಾಡಿದ್ದರಿಂದ ಅಲ್ಲಿಂದ ಬ್ರೇಕ್ಫಾಸ್ಟ್ ತಿನ್ನುವುದಕ್ಕೆ ನಡೆದರು. ಶಶಿ, ನಂದಿನಿಯನ್ನ ಮನೆಯ ಬಳಿ ಡ್ರಾಪ್ ಮಾಡಿ ನೀನು ಆಫೀಸಿಗೆ ಹೋಗು ಎಂದನು ಗೌತಮ್. ಸರಿ ಎಂದು ತಿಂದಾದ ಮೇಲೆ ನಂದಿನಿಯನ್ನು ಕರೆದುಕೊಂಡು ಹೊರಟು ಹೋದನು ಶಶಿ.
ಡ್ಯಾಡ್, ನಿವೇದಿತಾಳನ್ನು ಏನಕ್ಕೆ ಅಪಾಯಿಂಟ್ ಮಾಡ್ಕೊಂಡ್ರಿ? ಆ ಹುಡುಗಿ ಯಾರು ಗೊತ್ತಾ? ಆ ಗೌತಮ್ ನಾನು ಮದುವೆ ಮಾಡಿಕೊಳ್ಳದೆ ಹೊರಟು ಹೋಗಿದ್ದು ಈ ಹುಡುಗಿನೇ ಎಂದನು. ಶಿವರಾಮ್ರವರು ಆಶ್ಚರ್ಯ ಬೀಳುತ್ತಾ, ಅಂದ್ರೆ ನಿವೇದಿತಾ ನಮ್ಮ ತಂದೆಯ ಫ್ರೆಂಡಿನ ಮೊಮ್ಮಗಳ? ಅದಕ್ಕೆ ಅಷ್ಟೊಂದು ಸಂಪ್ರದಾಯವಾಗಿ ಇರುತ್ತಾಳೆ ಎಂದನು. ನಾನೇನು ಮಾತನಾಡುತ್ತಿದ್ದೇನೆ, ನೀವೇನು ಮಾತನಾಡ್ತಿದ್ದೀರಿ ಡ್ಯಾಡ್ ಎಂದು ಪ್ರದೀಪ್ ಅಸಹನೆಯಿಂದ ಕೇಳಿದ್ದರಿಂದ ಆ ಹುಡುಗಿಯ ವರ್ಕ್ ಡೆಡಿಕೇಶನ್ ಅಂಡ್ ಅವಳ ಮೇಲಿರುವ ನಂಬಿಕೆಯಿಂದ ಅಪಾಯಿಂಟ್ ಮಾಡಿಕೊಂಡೆ ವಿತ್ 1 ಇಯರ್ ಬಾಂಡ್. ನೀನು ಗೌತಮ್ ಮೇಲೆ ಕೋಪದಿಂದ ಅಲ್ಲದೆ ಕಂಪನಿ ಇಶ್ಯೂ ಬಗ್ಗೆ ಆಲೋಚನೆ ಮಾಡಿದರೆ ಒಳ್ಳೆಯದು ಎಂದು ಪ್ರದೀಪ್ ಭುಜದ ಮೇಲೆ ತಟ್ಟಿ ಹೊರಟು ಹೋದರು ಶಿವರಾಮ್ರವರು. ಪ್ರದೀಪ್ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ಯಾವುದೋ ಐಡಿಯಾ ಬಂದು, ಇದು ಒಂದು ರೀತಿಯಲ್ಲಿ ಒಳ್ಳೆಯದೇ ಆಗಿದೆ. ಆ ಗೌತಮ್ ನಂದಿನಿಯನ್ನ ಬೇರೆ ಮಾಡಲು ನಿವೇದಿತಳನ್ನು ಯೂಸ್ ಮಾಡಿಕೊಳ್ಳಬಹುದಲ್ವಾ? ಡ್ಯಾಡ್, ಈ ವಿಷಯದಲ್ಲಿ ನಿಮಗೇ ಗೊತ್ತಿಲ್ಲದೆ ನನಗೆ ಹೆಲ್ಪ್ ಮಾಡಿದ್ದೀರಾ, thank you dad. Gautam, ನಿನ್ನನ್ನು ಸಾಯಿಸಿದರೆ ನಂದಿನಿ ನನಗೆ ಹತ್ತಿರವಾಗುವುದಿಲ್ಲ ಎನ್ನುವ ಒಂದೇ ಕಾರಣದಿಂದ ನಿನ್ನನ್ನು ಸಾಯಿಸದೆ ಬಿಟ್ಟಿದ್ದೀನಿ ಕಣೋ. ಆದರೆ ನೀನು ಎಷ್ಟು ಮಾಡಿದರೂ ಏನೇ ಮಾಡಿದರೂ ನಂದಿನಿಯನ್ನು ಮಾತ್ರ ನನ್ನ ಸ್ವಂತ ಮಾಡಿಕೊಂಡೇ ತೀರುತ್ತೇನೆ ಎಂದು ರಾಕ್ಷಸನ ಥರ ನಗುತ್ತಾ ತನ್ನ ಕ್ಯಾಬಿನ್ ಒಳಗಡೆ ಹೋದನು. May I come in sir ಎಂದು ಗೌತಮ್ ಕ್ಯಾಬಿನ್ ಡೋರ್ ತೆಗೆಯುತ್ತಾ ಕೇಳಿದಳು ನಿವೇದಿತಾ. ಫೈಲ್ಸ್ ನೋಡುತ್ತಿರುವ ಗೌತಮ್ ತಲೆ ಎತ್ತಿ ನೋಡಿ ನಗುತ್ತಾ ಎಸ್ ಕಮಿನ್ ಎಂದು ಹೇಳಿ, you can call me Gautam, no formalities ಎಂದನು ಫೈಲ್ಸ್ ಟೇಬಲ್ ಮೇಲೆ ಇಟ್ಟು. ಆಫೀಸಿನಲ್ಲಿ ನೀವು ನಮಗೆ ಬಾಸ್, ಸೊ ನಾನು ಸರ್ ಅಂತಾನೆ ಕರೀತೀನಿ ಎಂದಳು ನಿವೇದಿತಾ ಮೆಲ್ಲಗೆ. Okay, as your wish, technical team ಜೊತೆ ಮೀಟಿಂಗ್ ಅರೇಂಜ್ ಮಾಡು ಎಂದು ಹೇಳಿದ್ದರಿಂದ ಓಕೆ ಸರ್ ಎಂದು ನಿವೇದಿತಾ ಹೊರಗಡೆಗೆ ಬಂದಳು. ಪ್ರಾಬ್ಲಮ್ ಕ್ರಿಯೇಟ್ ಮಾಡಿದ್ದು ಗೌತಮ್ನೇ, ಸಾಲ್ವ್ ಮಾಡುತ್ತಿರುವುದು ಗೌತಮ್ನೇ. ಪ್ರದೀಪ್ನನ್ನು ಎಲ್ಲ ವಿಧಗಳಲ್ಲಿ ಲಾಕ್ ಮಾಡಬೇಕೆನ್ನುವುದೇ ಗೌತಮ್ ಪ್ಲಾನ್. ಆಫೀಸಿನಿಂದ ಮನೆಗೆ ಬಂದ ಗೌತಮ್ ಫ್ರೆಶ್ ಆಗಿ ಜೈರಾಮ್ರವರ ರೂಮಿನೊಳಗಡೆ ಬಂದನು. ಜೈರಾಮ್ರವರಿಗೆ ಮಾತುಗಳನ್ನು ಹೇಳುತ್ತಾ ಒಬ್ಬ ತಾಯಿಯಂತೆ ಊಟ ತಿನ್ನಿಸುತ್ತಿರುವ ನಂದಿನಿಯ ಕಡೆ ಹಾಗೇ ನೋಡುತ್ತಾ ಇದ್ದು ಬಿಟ್ಟನು. ನಂದಿನಿ ತಿನ್ನಿಸಿ ಮೇಲೆದ್ದಾಗ ಎಚ್ಚೆತ್ತು ತಲೆ ತಿರುಗಿಸಿಕೊಂಡನು ಗೌತಮ್. ನಂದಿನಿ ಹೊರಗೆ ಹೊರಟ ನಂತರ ಸ್ವಲ್ಪ ಹೊತ್ತು ಜೈರಾಮ್ರವರ ಜೊತೆ ಮಾತನಾಡಿ ಅವರನ್ನ ಬೆಡ್ ಮೇಲೆ ಮಲಗಿಸಲು ಹೋಗಿ ಬೆಡ್ಡನ್ನು ನೋಡಿ ಕೋಪದಿಂದ ಮುಖ ಕೆಂಪಗಾಯಿತು ಗೌತಮ್ಗೆ. ರಾಮು ಎಂದು ಗಟ್ಟಿಯಾಗಿ ಕಿರುಚಿದ್ದರಿಂದ ಎಲ್ಲರೂ ಓಡೋಡಿ ಬಂದರು. ಯಜಮಾನ್ರೇ ಎಂದು ರಾಮು ಭಯದಿಂದ ನೋಡುತ್ತಿದ್ದರೆ ಜೈರಾಮ್ರವರನ್ನು ಕುರ್ಚಿಯಲ್ಲಿ ಕುಳಿಸಿ, ಈ ಬೆಡ್ ಮೇಲೆ ನೀರು ಯಾರೋ ಹಾಕಿದರು ಎಂದು ಕೇಳಿದನು ನೀರಿನಿಂದ ತುಂಬಿ ಹೋಗಿರುವ ಬೆಡ್ ಕಡೆ ತೋರಿಸುತ್ತಾ. ಅಯ್ಯೋ, ಇದು ಹೇಗೆ ನಡೆಯಿತು ಎಂದು ನಂದಿನಿ ಮುಂದಕ್ಕೆ ಬರುತ್ತಿದ್ದರೆ, ಸ್ಟಾಪ್ there ಈ ವಾಟರ್ ಯಾರು ಹಾಕಿದರು ಅಂತ ನನಗೆ ಈಗಲೇ ಗೊತ್ತಾಗಬೇಕು ಎಂದು ಎಲ್ಲರ ಕಡೆ ನೋಡುತ್ತಾ ಕೇಳಿದನು ಗೌತಮ್. ಯಜಮಾನ್ರೇ, ನನಗೆ ಗೊತ್ತಿಲ್ಲ ಎಂದು ರಾಮು ಹೇಳಿದ್ದರಿಂದ ಅಯೋಮಯವಾಗಿ ನೋಡುತ್ತಿದ್ದ ನಂದಿನಿಯ ಬಳಿ ಬಂದು, ಡ್ಯಾಡಿಯನ್ನು ನೋಡಿಕೊಳ್ಳೋ ಜವಾಬ್ದಾರಿ ನಿಂದೇ ಅಲ್ವಾ? ಮತ್ತೆ ಇದೆಲ್ಲ ಏನು? ಅವರ ಬೆಡ್ ಮೇಲೆ ನೀರು ಹೇಗೆ ಬಂದವು ಅಂತ ನಿನಗೆ ಗೊತ್ತಿಲ್ವಾ ಎಂದು ಕೋಪದಿಂದ ಗೌತಮ್ ಕೇಳುತ್ತಿದ್ದರೆ ನಂದಿನಿ ಹೆದರುಕೊಂಡು ನೋಡುತ್ತಿದ್ದಳು. ಯಾಕೆ ಗೊತ್ತಿಲ್ಲ ಮಾವ, ಮಾಡಿದ್ದೆ ಅವಳಾದ್ರೆ ಎಂದು ಪ್ರೀತಿ ಹೇಳಿದ್ದರಿಂದ ನಂದಿನಿ ಶಾಕ್ ಆಗಿ, ಪ್ರೀತಿ ಏನ್ ಮಾತನಾಡ್ತಿದೀಯಾ, ನಾನು ಮಾಡುವುದೇನು ಎಂದಳು. ಹೌದು, ನೀನೇ ಮಾಡಿದೆ. ನಮ್ಮ ಮಾವನೆಂದರೆ ನಿನಗೆ ಕೋಪ, ಆ ಕೋಪದಿಂದಲೇ ಮಾವನನ್ನ ಟಾರ್ಚರ್ ಮಾಡುತ್ತಿದ್ದೀಯ ಅಂತ ಹೇಳಿದಾಗ ಪ್ರೀತಿ, ನಂದಿನಿ ಯಾವ ರೀತಿಯ ಹುಡುಗಿ ಅಂತ ನಮಗೆ ಚೆನ್ನಾಗಿ ಗೊತ್ತು, ನೀನು ಅನಾವಶ್ಯಕವಾಗಿ ಆ ಹುಡುಗಿಯನ್ನ ಅನುಮಾನಿಸಬೇಡ ಎಂದಳು ಸುಶೀಲಮ್ಮ. ಅಷ್ಟೇ ಬಿಡು ಅಮ್ಮಮ್ಮ, ನಿನಗೆ ನನ್ನ ಮೇಲೆಗಿಂತ ನಿನ್ನೆ ಮೊನ್ನೆಗೆ ಬಂದ ಆ ಅನಾಮಿಕಳ ಮೇಲೇನೆ ನಂಬಿಕೆ ಜಾಸ್ತಿ ಅಲ್ವಾ? ಅದಕ್ಕೆ ಅವಳೇನು ಮಾಡಿದರೂ ನಿಮ್ಮ ಕಣ್ಣಿಗೆ ಕಾಣಿಸುವುದಿಲ್ಲ ಎಂದು ಪ್ರೀತಿ ಕಿರ್ಚಾಡುತ್ತಿದ್ದರೆ ನಂದಿನಿಯ ಕಣ್ಣಲ್ಲಿ ನೀರು ಸೋರುತ್ತಿತ್ತು. ಇವಳು ಬೆಡ್ ಮೇಲೆ ನೀರು ಹಾಕುವುದು ನನ್ನ ಕಣ್ಣಾರೆ ನಾನೇ ನೋಡಿದೆ ಎಂದು ಪ್ರೀತಿ ಇನ್ನೇನೇನೋ ಹೇಳಲು ಹೋದರೆ ಗೌತಮ್ಗೆ ಕೋಪ ನೆತ್ತಿಗೇರಿ ನಂದಿನಿಯ ಕೆನ್ನೆ ಪಟ್ಟೆನಿಸಿದನು. ನಂದಿನಿ ಶಾಕ್ ಆಗಿ ಕೆನ್ನೆಯ ಮೇಲೆ ಕೈಯನ್ನು ಇಟ್ಟುಕೊಂಡು ಅಳುತ್ತಾ ನೋಡುತ್ತಿದ್ದರೆ ಪ್ರೀತಿ ಪ್ಲಾನ್ ಸಕ್ಸಸ್ ಎಂದು ತನ್ನಲ್ಲೇ ತಾನು ನಕ್ಕಳು. ಯಾವ ವಿಷಯದಲ್ಲಾದರೂ ಕ್ಷಮಿಸ್ತೀನೇನೋ, ಆದ್ರೆ ಡ್ಯಾಡಿ ವಿಷಯದಲ್ಲಿ ಮಾತ್ರ ಈ ರೀತಿ ಹುಚ್ಚುಚ್ಚು ಕೆಲಸ ಮಾಡಿದರೆ ನೀವು ಯಾರು ಅಂತಾನೂ ಆಲೋಚನೆ ಮಾಡದೆ ಹೊರಗಡೆಗೆ ಕತ್ತಿಡಿದು ತಳ್ತೀನಿ ಎಂದು ಬೆರಳು ತೋರಿಸುತ್ತಾ ನಂದಿನಿಯ ಕಡೆ ಪ್ರೀತಿಯ ಕಡೆ ನೋಡುತ್ತಾ ವಾರ್ನಿಂಗ್ ಕೊಟ್ಟು, ರಾಮು ಆ ಬೆಡ್ ತೆಗೆದು ಹೊಸ ಬೆಡ್ ಹಾಕು ಎಂದು ಹೇಳುತ್ತಾ ಹೊರಗಡೆಗೆ ನಡೆದು, ಕ್ಯಾಮ್ರಾಗಳು ಹೊರಗಡೆನೇ ಅಲ್ಲ ಡ್ಯಾಡ್ ರೂಮಿನಲ್ಲಿಯೂ ಸಹ ಫಿಕ್ಸ್ ಮಾಡಿಸಬೇಕು ಎಂದು ಕೋಪದಿಂದ ಹೇಳುತ್ತಾ ಮೇಲಕ್ಕೆ ಹೊರಟು ಹೋದನು. ಗೌತಮ್ ತನ್ನ ಕಡೆ ನೋಡಿ ವಾರ್ನಿಂಗ್ ಕೊಡುವಷ್ಟರಲ್ಲಿ ಪ್ರೀತಿ ಸಹ ಎದುರುಕೊಂಡಳು. ಅಮ್ಮೋ, ಮಾವನಿಗೆ ನನ್ನ ಮೇಲೆ ಅನುಮಾನ ಬಂದರೆ ನಿಜವಾಗ್ಲೂ ಸಾಯಿಸಿದರೂ ಸಾಯಿಸಿಬಿಡುತ್ತಾನೆ. ಇನ್ನೊಂದು ಬಾರಿ ಮಾವನನ್ನ ಇನ್ವಾಲ್ವ್ ಮಾಡದೆ ಪ್ಲಾನ್ ಮಾಡಬೇಕು ಎಂದು ನಂದಿನಿಯ ಕಡೆ ನೋಡಿ ತನ್ನನ್ನೇ ಕೋಪವಾಗಿ ನೋಡುತ್ತಿರುವ ಸುಶೀಲಮ್ಮ ಹಾಗೂ ಪ್ರತಾಪ್ರವರ ನೋಟದಿಂದ ತಪ್ಪಿಸಿಕೊಂಡು ನಿಧಾನವಾಗಿ ತನ್ನ ರೂಮಿಗೆ ಜಾರುಕೊಂಡಳು. ನಡಿಯಮ್ಮ ಎಂದು ನಂದಿನಿಯ ಭುಜದ ಮೇಲೆ ಕೈಯಾಕಿ ಹೊರಗೆ ಕರೆದುಕೊಂಡು ಬಂದು ಸೋಫಾದಲ್ಲಿ ಕುಳಿಸಿ ತನ್ನ ಪಕ್ಕದಲ್ಲಿ ಕುಳಿತುಕೊಂಡಳು ಸುಶೀಲಮ್ಮ. ಅಮ್ಮಮ್ಮ, ನಾನು ಮಾವನವರ ವಿಷಯದಲ್ಲಿ ಆ ರೀತಿ ಮಾಡ್ತೀನಿ ಅಂದ್ರೆ ನೀವು ನಂಬ್ತೀರಾ ಎಂದು ಕೇಳಿದಳು ನಂದಿನಿ ಅಳುತ್ತಾ. ನಿನ್ನ ಬಗ್ಗೆ ನಮಗೆ ಗೊತ್ತಿಲ್ವೇನಮ್ಮ, ಅಳ್ಬೇಡ ಸುಮ್ನಿರು. ಅದೆಲ್ಲ ನೀನು ಮಾಡಿದ್ದು ಅಲ್ಲ, ಪ್ರೀತಿ ಮಾಡಿದ್ದು ಅಂತ ನಮಗೆ ಅಲ್ಲ, ಗೌತಮ್ಗೂ ಸಹ ಗೊತ್ತು ಅಂತ ಹೇಳಿದ ತಕ್ಷಣ ನಂದಿನಿ ಉದ್ರೇಕದಿಂದ ಸುಶೀಲಮ್ಮನ ಕಡೆ ನೋಡಿದಳು. ಹೌದಮ್ಮ, ಆದರೆ ವಯಸ್ಸಿಗೆ ಬಂದ ಹುಡುಗಿಯ ಮೇಲೆ ಕೈ ಮಾಡಿಕೊಳ್ಳುವುದಕ್ಕೆ ಸಂಸ್ಕಾರ ಅಡ್ಡಿ ಬಂದು ನೀನು ಹೆಂಡತಿ ಅರ್ಥ ಮಾಡಿಕೊಳ್ತೀಯ ಅಂತ ನಿನ್ನನ್ನು ಒಡೆದನು ಎಂದಳು ಸುಶೀಲಮ್ಮ ನಂದಿನಿಯ ತಲೆಯನ್ನ ಸವರುತ್ತ. ಏನೋ ಅಮ್ಮಮ್ಮ, ನಿಮ್ಮ ಮೊಮ್ಮಗನಿಗೆ ನಾನಂದ್ರೆ ಯಾವಾಗಲೂ ಕೋಪಾನೆ ಎಂದಳು ಮೂತಿ ಮುನಿಸಿಕೊಂಡು. ಹುಚ್ಚುಡುಗಿ, ಅವನಿಗೆ ಕೋಪನೂ ಜಾಸ್ತಿನೇ ಪ್ರೀತಿನೂ ಜಾಸ್ತಿನೇ, ನಡಿ ಊಟ ಮಾಡೋಣ ಎಂದಳು. ನನಗೇನು ಬೇಡ ಅಮ್ಮಮ್ಮ, ನನಗೆ ತಿನ್ಬೇಕು ಅಂತ ಅನಿಸ್ತಿಲ್ಲ ಎಂದು ಎದ್ದು ಹೋಗುತ್ತಿದ್ದರೆ ಕರೆಯಲು ಹೋದ ಸುಶೀಲಮ್ಮನ ಕಡೆ ಬೇಡ ಎಂದು ಕೈಯಲ್ಲಿ ಸನ್ನೆ ಮಾಡಿದರು ಪ್ರತಾಪ್ರವರು. ಅವರಿಬ್ಬರು ಒಟ್ಟಾಗಿ ಊಟ ಮಾಡ್ತಾರೆ ಬಿಡು, ನಾವು ತಿನ್ನೋಣ ಬಾ ಎಂದರು. ಸುಶೀಲಮ್ಮ ತಲೆಯಾಡಿಸಿ ಪ್ರೀತಿಯ ಜೊತೆ ಊಟ ಮಾಡುತ್ತಿದ್ದಾರೆ. ತಿನ್ನುತ್ತಿರುವ ಪ್ರೀತಿಯ ಕಡೆ ನೋಡಿ, ಪ್ರೀತಿಯನ್ನ ಆದಷ್ಟು ಬೇಗ ಇಲ್ಲಿಂದ ಕಳಿಸಿಬಿಡಬೇಕು, ಅವನ ಮೇಲಿರುವ ಪ್ರೀತಿಯಿಂದ ನಂದಿನಿ ಗೌತಮ್ ನಡುವೆ ಜಗಳಗಳು ಇಡುತ್ತಾಳೆ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ನಿಟ್ಟುಸಿರು ಬಿಟ್ಟಳು. ಗೌತಮ್ ಫ್ರೆಶ್ ಆಗಿ ಬರುವಷ್ಟರಲ್ಲಿ ನಂದಿನಿ ಬೆಡ್ ಮೇಲೆ ಮಲಗಿಕೊಂಡಿದ್ದಳು. ಅವಳ ಪಕ್ಕದಲ್ಲಿ ಕುಳಿತುಕೊಂಡು ಅವಳ ಕೆನ್ನೆಯ ಕಡೆ ನೋಡಿದನು. ಗಟ್ಟಿಯಾಗಿ ಒಡೆದಿದ್ದರಿಂದ ಕೆನ್ನೆ ಕೆಂಪಾಗಿ ಬಿಟ್ಟಿತ್ತು. ಛೆ, ಅವಳ ಮೇಲಿನ ಕೋಪ ಇವಳ ಮೇಲೆ ತೋರಿಸಿದೆ, ಗಟ್ಟಿಯಾಗಿ ತಗಲಿದಂಗಿದೆ ಎಂದು ಕೆಳಗಡೆ ಹೋಗಿ ಒಂದು ಬೌಲಿನಲ್ಲಿ ಬೆಣ್ಣೆಯನ್ನು ತೆಗೆದುಕೊಂಡು ಬಂದನು. ಗೌತಮ್ ಬೆಣ್ಣೆ ತೆಗೆದುಕೊಂಡು ಹೋಗುವುದು ತನ್ನ ರೂಮಿನಿಂದ ನೋಡಿ ಮುಸಿ ಮುಸಿಯಾಗಿ ನಗೆದುಕೊಂಡರು ಸುಶೀಲಮ್ಮ. ಬೆಣ್ಣೆಯನ್ನ ಪಕ್ಕಕ್ಕಿಟ್ಟು ನಿಧಾನವಾಗಿ ತನ್ನ ಕೆನ್ನೆಯನ್ನ ಮುಟ್ಟುವಷ್ಟರಲ್ಲಿ ಕಣ್ಣು ತೆರೆದು ಚುರುಕಾಗಿ ನೋಡಿದಳು ನಂದಿನಿ. ಸಾಯಿಸ್ಬಿಡ್ತೀಯಾ ಏನೇ, ಆ ರೀತಿ ನೋಡ್ತಿದೀಯಾ ಎಂದನು. ನಂದಿನಿ ಹಾಗೇ ನೋಡುತ್ತಿದ್ದುದರಿಂದ ನೋವಾಗ್ತಿದೆಯಾ ಎಂದು ಕೆನ್ನೆಯ ಮೇಲೆ ಟಚ್ ಮಾಡಲು ಹೋದರೆ ನಂದಿನಿ ಅವನ ಕೈಯನ್ನು ಕಿತ್ತೆಸೆದು ಬೆಡ್ ಮೇಲೆ ಕುಳಿತುಕೊಂಡು ಒಡೆದರೆ ನೋವಾಗಲ್ವಾ ಎಂದಳು. ಅವಳ ಕಣ್ಣಲ್ಲಿ ಕಣ್ಣೀರನ್ನು ನೋಡಿ ಅವಳ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡು ನಾನು ಬೇಕಾಗಿ ಎಂದು ಹೇಳುವಷ್ಟರಲ್ಲೇ, ನೀವು ಬೇಕಾಗಿ ಒಡೆಯಲಿಲ್ಲವಲ್ಲ ಎಂದಳು. ಇಲ್ಲ, ನಾನು ಬೇಕಾಗಿ ಒಡೆದೆ ಎಂದು ಗೌತಮ್ ಹೇಳಿದಾಗ ನಂದಿನಿ ಗುರುಗುಟ್ಕೊಂಡು ಅವನ ಕಡೆ ನೋಡಿದಳು. ಹೌದು, ನನ್ನ ಮುದ್ದಿನ ನಾದಿನಿಗೆ ಹೊಡೆದರೆ ಫೀಲ್ ಆಗ್ತಾಳೆ ಅಲ್ವಾ? ನಿನಗಂದ್ರೆ ನನ್ನ ಮೇಲೆ ಯಾವುದೇ ರೀತಿಯ ಫೀಲಿಂಗ್ಸ್ ಇಲ್ಲ, ಆದ್ದರಿಂದ ದೊಡ್ಡದಾಗಿ ತಲೆ ಕೆಡಿಸ್ಕೊಳ್ಳುವುದಿಲ್ಲ ಎಂದು ಹೇಳಿದ ತಕ್ಷಣ ನಂದಿನಿಗೆ ಕೋಪ ನೆತ್ತಿಗೇರಿತು. ನಾನು ಮನುಷ್ಯಳೆ, ನನಗೂ ಫೀಲಿಂಗ್ಸ್ ಇರುತ್ತೆ ಎಂದು ತಲೆ ಪಗ್ಗಕ್ಕೆ ತಿರಿಸಿಕೊಂಡು ದುಃಖದಿಂದ ಹೇಳಿದ ನಂದಿನಿಯನ್ನು ನೋಡಿ ನಕ್ಕು ಕೆನ್ನೆಯ ಮೇಲೆ ಒಡೆದ ಜಾಗದಲ್ಲಿ ಟಕ್ಕೆಂದು ಮುತ್ತಿಟ್ಟು ನೋವು ಮಾಯ ಆಯ್ತಾ ಎಂದನು ನಗುತ್ತ. ನಂದಿನಿ ಕಣ್ಣುಗಳು ದೊಡ್ಡವು ಮಾಡಿ ನೋಡುತ್ತಿದ್ದರೆ ಅವಳ ಹತ್ತಿರಕ್ಕೆ ಸರಿದು ಕೆನ್ನೆಯ ಮೇಲೆ ಅವನ ತುಟಿಗಳಿಂದ ನಿಧಾನವಾಗಿ ಉಜ್ಜುತ್ತಿದ್ದರೆ ಪರವಶದಿಂದ ಕಣ್ಣು ಮುಚ್ಚಿಕೊಂಡಳು ನಂದಿನಿ. ಸ್ವಲ್ಪ ಸಮಯದ ನಂತರ ಬೆಣ್ಣೆ ತೆಗೆದು ಅವಳ ಕೆನ್ನೆಯ ಮೇಲೆ ಉಜ್ಜಿದ್ದರಿಂದ ತಣ್ಣಗೆನಿಸಿ ತಕ್ಷಣವೇ ಕಣ್ಣು ತೆರೆದು ನೋಡಿದಳು ನಂದಿನಿ. ಇಷ್ಟೊಂದು ಸೆನ್ಸಿಟಿವ್ ಆದರೆ ಕಷ್ಟ ಕಣೆ, ಬಾ ತಿನ್ನೋಣ ಎಂದನು. ನನಗೇನು ಬೇಡ, ನೀವು ತಿನ್ನಿ ಎಂದಳು ಮೂತಿ ಮುಂದಕ್ಕೆ ಇಟ್ಟು. ಮುನಿಸಿಕೊಂಡ ಮೂತಿಯ ಮೇಲೆ ಮುತ್ತಿಟ್ಟು ನಡಿ, ಹೊಟ್ಟೆ ಹಸಿಯುತ್ತಿದೆ ಎಂದನು.
ಬಾಯಿ ತೆಗೆದುಕೊಂಡು ನೋಡುತ್ತಿದ್ದ ನಂದಿನಿಯ ಕಡೆ ನೋಡಿ, ಪ್ರೀತಿ ತೋರಿಸುವುದಕ್ಕೆ ಸ್ಪರ್ಶಕ್ಕೆ ಮೀರಿದ ಭಾವನೆ ಮತ್ತೊಂದಿಲ್ಲ ಅಂತ ಅಂದುಕೊಂಡನು. ಅವನ ಚೇಷ್ಟೆಗಳಿಗೆ ಅವಳ ಮನಸ್ಸು ಹಾಯಾಗಿ ಅನಿಸಿ ಕೋಪವೆಲ್ಲ ಹೋಗಿ ಹೊಟ್ಟೆ ಹಸಿವು ಅಂದಿದ್ದರಿಂದ ಮರು ಮಾತನಾಡದೆ ಕೆಳಕ್ಕೆ ಬಂದಳು. ಇಬ್ಬರೂ ಊಟ ಮಾಡಿ ಬೆಡ್ ಮೇಲೆ ಮಲಗಿಕೊಂಡರು. ಮಲಗಿಕೊಂಡೆವು ಅನ್ನೋ ಮಾತು ಅಷ್ಟೆ, ಇಬ್ಬರಿಗೂ ನಿದ್ದೆ ಬರುತ್ತಿಲ್ಲ. ಇಬ್ಬರ ಮನಸ್ಸುಗಳು ಹತ್ತಿರವಾಗಿ ಇದ್ದರೂ ಶರೀರಗಳು ಮಾತ್ರ ಹತ್ತಿರವಾಗಲು ಆಗುತ್ತಿಲ್ಲ. ಆ ದೂರವನ್ನು ದೂರ ಮಾಡಬೇಕೆಂದು ಗೌತಮ್ಗೆ ಬಲವಾಗಿ ಇದ್ದರೂ ನಂದಿನಿಯ ಮನಸ್ಸು ಟೆನ್ಷನ್ನಿಂದ ತುಂಬಿ ಹೋಗಿದ್ದರಿಂದ ಆ ಸ್ಟೆಪ್ ತೆಗೆದುಕೊಳ್ಳದೆ ಸುಮ್ಮನಿದ್ದನು ಗೌತಮ್. ಒಬ್ಬರ ಬಗ್ಗೆ ಮತ್ತೊಬ್ಬರು ಆಲೋಚನೆ ಮಾಡುತ್ತಾ ಒಬ್ಬೊಬ್ಬರು ಒಂದೊಂದು ಕಡೆ ತಿರುಗಿದರು. ಇವತ್ತೇನು ಈ ರೀತಿ ಅನಿಸುತ್ತಿದೆ, ಏನೇನೋ ಬೇಕು ಅಂತ ಅನಿಸುತ್ತಿದೆ ಎಂದು ನಿಧಾನವಾಗಿ ತನ್ನ ಕಡೆ ತಿರುಗಿದನು. ಬೆಡ್ಲೈಟ್ ಬೆಳಕಿನಲ್ಲಿ ಅವಳ ಬೆನ್ನು ಸೊಂಟ ಮುದ್ದಾಗಿ ಕಾಣಿಸುತ್ತಾ ಅವನನ್ನು ಮತ್ತೆಕ್ಕಿಸುತ್ತಿದೆ. ಗೌತಮ್ ಕಂಟ್ರೋಲ್ ಕಂಟ್ರೋಲ್ ಎಂದು ತನ್ನನ್ನು ತಾನು ನಿಗ್ರಹಿಸಿಕೊಳ್ಳುತ್ತಿರುವಾಗ ನಂದಿನಿ ಸಡನ್ನಾಗಿ ಗೌತಮ್ ಕಡೆ ತಿರುಗಿದಳು. ಇಬ್ಬರ ಕಣ್ಣುಗಳು ಭೇಟಿಯಾದವು. ಕೆಲವು ಕ್ಷಣಗಳ ಕಾಲ ಒಬ್ಬರ ಕಣ್ಣುಗಳಲ್ಲಿ ಮತ್ತೊಬ್ಬರು ನೋಡಿಕೊಳ್ಳುತ್ತಾ ಇದ್ದು ಬಿಟ್ಟರು. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಇನ್ನೂ ಅವಳಿಗೆ ದೂರ ಇರಲಾರದೆ ಅವಳ ಕೆನ್ನೆಯ ಮೇಲೆ ಕೈ ಹಾಕಿದನು ಗೌತಮ್. ನಂದಿನಿ ಹಾಗೇ ನೋಡುತ್ತಿದ್ದರೆ ಕೈಯನ್ನು ಅವಳ ಕೆನ್ನೆಯ ಮೇಲಿಂದ ಕತ್ತಿನ ಬಳಿ ಬರುತ್ತಾ ಅವಳ ಹತ್ತಿರಕ್ಕೆ ಜರುಗಿದನು. ಅವನ ಸ್ಪರ್ಶಕ್ಕೆ ಅವಳ ಹೃದಯ ಬಡಿತ ವೇಗ ಜಾಸ್ತಿಯಾಗಿ ಕಣ್ಣು ಮುಚ್ಚಿಕೊಂಡಳು ನಂದಿನಿ. ಅವಳ ಮುಖವನ್ನು ಮುಕ್ತವಾಗಿ ನೋಡುತ್ತಾ ಹಾಗೇ ಅವಳ ತುಟಿಗಳ ಬಳಿ ಬಂದು ತನ್ನ ತುಟಿಗಳಿಂದ ಅವಳ ತುಟಿಗಳನ್ನು ಬಂಧಿಸಿದನು. ಆ ಕ್ರಿಯೆಯಿಂದ ಅವರ ಮಧ್ಯದಲ್ಲಿ ಇರುವ ದೂರ ದೂರವಾಗಿ ಗಾಳಿಯೂ ಸಹ ದೂರದ ಹಾಗೆ ಅವನನ್ನು ಹಗ್ ಮಾಡಿಕೊಂಡು ಅವನ ಮುತ್ತನ್ನು ಆಸ್ವಾದಿಸುತ್ತಾ ತನ್ನ ಪ್ರೀತಿಯನ್ನು ಆ ಮುತ್ತಿನಿಂದಲೇ ತೋರಿಸುತ್ತಿದ್ದಾಳೆ ನಂದಿನಿ. 10 ನಿಮಿಷಗಳ ತನಕ ನಡೆಯಿತು ಆ 4 ತುಟಿಗಳ ಮಧ್ಯೆ ಯುದ್ಧ. ನಿಧಾನವಾಗಿ ಅವಳ ತುಟಿಗಳನ್ನು ಬಿಟ್ಟು ನಂದಿನಿಯ ಕಡೆ ನೋಡಿದನು. ಕಣ್ಣು ಮುಚ್ಚಿಕೊಂಡು ಇನ್ನೂ ಆ ಮಾಯೆಯಲ್ಲೇ ಇರುವ ತನ್ನನ್ನು ನೋಡಿ, ನಿನ್ನ ಮೈಂಡಲ್ಲಿ ಇರುವ ಎಲ್ಲ ಟೆನ್ಷನ್ಗಳನ್ನು ದೂರ ಮಾಡಿದ ಮೇಲೇನೆ ನಮ್ಮ ಮೊದಲ ಸಮ್ಮಿಲನ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಅವಳ ಹಣೆಯ ಮೇಲೆ ಮುತ್ತಿಟ್ಟು ನಂದಿನಿಯನ್ನ ಗಟ್ಟಿಯಾಗಿ ಹಗ್ ಮಾಡಿಕೊಂಡು ಕಣ್ಣು ಮುಚ್ಚಿಕೊಂಡನು ಗೌತಮ್. ನಂದಿನಿ ಮೆಲ್ಲಗೆ ಕಣ್ಣು ತೆರೆದು ತಲೆಯೆತ್ತಿ ಗೌತಮ್ ಕಡೆ ನೋಡಿದಳು. ಅವನು ಡೈರೆಕ್ಟಾಗಿ ಹೇಳದಿದ್ದರೂ ಅವನ ಪ್ರೀತಿ ಅರ್ಥವಾಗುತ್ತಿದೆ ನಂದಿನಿಗೆ. ಅವನ ಮುಖವನ್ನು ಹಾಗೇ ನೋಡುತ್ತಿದ್ದರೆ, ನೋಡಿದ್ದು ಸಾಕು ಮಲಕ್ಕೋ ಎಂದನು ನಗುತ್ತಾ. ನಂದಿನಿ ಮುಗುಳ್ನಗೆ ನಗುತ್ತಾ ಅವನ ಮೇಲೆ ಕೈ ಹಾಕಿಕೊಂಡು ಹಾಯಾಗಿ ಕಣ್ಣು ಮುಚ್ಚಿಕೊಂಡಳು. ಕ್ಲೈಂಟ್ಸ್ ಜೊತೆ ವಿಡಿಯೋ ಕಾನ್ಫರೆನ್ಸ್ ಇದ್ದಿದ್ದರಿಂದ ಲೇಟ್ ನೈಟ್ ತನಕ ಆಫೀಸಿನಲ್ಲಿಯೇ ಇದ್ದು ಬಿಟ್ಟರು ಶಿವರಾಮ್, ಪ್ರದೀಪ್, ನಿವೇದಿತಾ.
ಕಾಲ್ ಮುಗಿದ ಮೇಲೆ ಟೈಮ್ ನೋಡಿ ಪ್ರದೀಪ್ ಕಡೆ ನೋಡಿದರು. ಪ್ರದೀಪ್, ಟೈಮ್ ಅರ್ಧರಾತ್ರಿ ಆಗುತ್ತಿದೆ, ನಿವೇದಿತಾಳನ್ನು ತನ್ನ ಕ್ವಾರ್ಟರ್ಸ್ ಬಳಿ ಡ್ರಾಪ್ ಮಾಡಿ ಬಾ ಎಂದರು ಶಿವರಾಮ್ರವರು. ಓಕೆ ಡ್ಯಾಡ್ ಎಂದು ಪ್ರದೀಪ್ ಪಾರ್ಕಿಂಗ್ ಬಳಿ ನಡೆದನು. ಬಾಯ್ ಸರ್ ಎಂದು ಶಿವರಾಮ್ರವರಿಗೆ ಬಾಯ್ ಹೇಳಿ ಪ್ರದೀಪ್ನ ಜೊತೆ ನಡೆದಳು ನಿವೇದಿತಾ. ಇಬ್ಬರೂ ಕಾರಿನಲ್ಲಿ ಹೊರಟರು. ಸುಸ್ತಾಗಿದ್ದರಿಂದ ಕಣ್ಣು ಮುಚ್ಚಿಕೊಂಡು ಸೀಟಿಗೆ ಒರಗಿ ಮಲಗಿಕೊಂಡಿರುವ ನಿವೇದಿತಾಳನ್ನು ನೋಡಿ, ಮದುವೆಯಿಂದ ಯಾಕೆ ಓಡಿ ಹೋದೆ ಎಂದನು. ಕಣ್ಣು ತೆರೆದು ಅವನ ಕಡೆ ನೋಡಿದಳು. ಏನು ಹೇಳಬೇಕು ಅಂತ ಅರ್ಥವಾಗದೆ ಹಾಗೇ ನೋಡುತ್ತಿರುವ ನಿವೇದಿತಾಳನ್ನು ನೋಡುತ್ತಾ, ಮದುವೆ ಇಷ್ಟ ಇಲ್ವಾ, ಇಲ್ಲ ಬೇರೆ ಯಾವುದಾದರೂ ರೀಸನ್ ಇದೆಯಾ ಎಂದು ಕೇಳಿದನು. ನಂದಿನಿ ಗೌತಮ್ ಪ್ರೀತಿಯ ಜೊತೆ ತನ್ನ ಪ್ರೀತಿಯ ಬಗ್ಗೇನೂ ಗೊತ್ತೇನೋ ಅಂತ ಅನುಮಾನ ಬಗೆಹರಿಸಿಕೊಳ್ಳಲು ಕೇಳಿದನು. ಮದುವೆ ಅಂದ್ರೆ ಭಯವಾಯಿತು ಸರ್, ಅದಕ್ಕೆ ಎಂದಳು. ಹೋ ಓಕೆ ಎಂದು ಹೊರಗೆ ಹೇಳಿ, ಇವಳ ಮುಖ ನೋಡಿದ್ರೆ ನನ್ನ ಬಗ್ಗೆ ಗೊತ್ತಾದಂಗೆ ಇಲ್ಲ, ಗೊತ್ತಾಗಿದ್ರೆ ನನ್ನ ಬಳಿ ಕೆಲಸ ಮಾಡುತ್ತಿರಲಿಲ್ವಲ್ಲ ಎಂದು ಸೈಡ್ ಸ್ಮೈಲ್ ಕೊಟ್ಟು ಡ್ರೈವ್ ಮಾಡುತ್ತಿದ್ದಾನೆ. ಸರ್, ನಾವು ಕ್ವಾರ್ಟರ್ಸ್ ದಾಟಿ ಮುಂದಕ್ಕೆ ಬಂದು ಬಿಟ್ಟಿದ್ದೀವಿ ಅಂತ ನಿವೇದಿತಾ ಹಿಂದಕ್ಕೆ ನೋಡುತ್ತಿದ್ದರೆ ನಾನೇ ಮುಂದಕ್ಕೆ ಬಂದೆನು ಎಂದನು ಪ್ರದೀಪ್ ಡ್ರೈವ್ ಮಾಡುತ್ತಾ. ಯಾಕೆ ಎನ್ನುವ ಥರ ನಿವೇದಿತಾ ನೋಡುತ್ತಿದ್ದರೆ, ನಿಮ್ಮ ಮೆಸ್ ಕ್ಯಾಂಟೀನ್ ಕ್ಲೋಸ್ ಆಗಿರುತ್ತೆ, ಫಸ್ಟ್ ಡೇ ಆಫೀಸ್, ಹೊಟ್ಟೆ ಹಸಿದುಕೊಂಡು ಮಲಗಿಕೊಳ್ಳುತ್ತೀಯಾ ಎಂದನು. ಅವನು ನೆನಪು ಮಾಡುವ ತನಕ ನಿವೇದಿತಳಿಗೆ ನೆನಪಿಗೆ ಬರಲೇ ಇಲ್ಲ ಮೆಸ್ ಕ್ಲೋಸ್ ಆಗಿರುತ್ತೆ ಅಂತ. Thank you sir, ನೀವು ಆಗಲೂ ಈಗಲೂ ಏನೂ ಚೇಂಜ್ ಆಗಿಲ್ಲ, ಅದೇ ಕೇರಿಂಗ್ ಎಂದಳು ಕೃತಜ್ಞತೆಯಿಂದ. ರೆಸ್ಟೋರೆಂಟ್ ಬಂದಿದ್ದರಿಂದ ಕಾರನ್ನ ನಿಲ್ಲಿಸಿ ಬೇರರ್ನನ್ನು ಕರೆದನು. ಆರ್ಡರ್ ಹೇಳು ಅಂದಿದ್ದರಿಂದ ನಿವೇದಿತಾ ಚಪಾತಿ ವಿತ್ ಪಾಲಕ್ ಪನ್ನೀರ್ ಗ್ರೇವಿ ಎಂದು ಹೇಳಿದಳು. 5 ಮಿನಿಟ್ಸ್ನಲ್ಲಿ ಪಾರ್ಸಲ್ ಮಾಡಿಕೊಟ್ಟರು. ನಿವೇದಿತಳನ್ನು ತನ್ನ ರೂಮಿನ ಬಳಿ ಡ್ರಾಪ್ ಮಾಡಿ ಆಫೀಸ್ಗೆ ಹೋಗಿ ಶಿವರಾಮ್ರವರನ್ನು ಪಿಕ್ ಮಾಡಿಕೊಂಡನು. ಪ್ರಾಬ್ಲಮ್ ಕ್ಲಿಯರ್ ಆಗುವ ತನಕ ಗೌತಮ್ ಜೊತೆ ಅವಶ್ಯಕತೆ ಇರುವುದರಿಂದ, ಅದರಲ್ಲೂ ಶಿವರಾಮ್ ಆಫೀಸ್ನನ್ನು ನೋಡಿಕೋ ಎಂದು ಗಟ್ಟಿಯಾಗಿ ಹೇಳಿದ್ದರಿಂದ ಗೌತಮ್ ನಂದಿನಿಯರ ಮೇಲೆ ಪ್ಲಾನ್ ಬಗ್ಗೆ ಸ್ವಲ್ಪ ಬ್ರೇಕ್ ಕೊಟ್ಟು ಅವಕಾಶಗೋಸ್ಕರ ಎದುರು ನೋಡುತ್ತಿದ್ದಾನೆ ಪ್ರದೀಪ್. ಫೋನ್ ರಿಂಗ್ ಆಗಿದ್ದರಿಂದ ಎದ್ದು ಫೋನ್ ನೋಡಿದನು ಗೌತಮ್. DCP ಈ ಟೈಮಲ್ಲಿ ಕಾಲು ಮಾಡುತ್ತಿದ್ದಾರೆ ಯಾಕೆ ಅಂತ ಅಂದುಕೊಂಡು, ಹಲೋ ರಘು ಹೇಳಿ ಎಂದನು. ಸರ್, ನೀವು ಒಂದು ಬಾರಿ ಸ್ಟೇಷನ್ಗೆ ಬರಲು ಆಗುತ್ತಾ? ನಿಮ್ಮ ಜೊತೆ ಒಂದು ಮುಖ್ಯವಾದ ವಿಷಯ ಮಾತನಾಡಬೇಕು, ವೆರಿ ಅರ್ಜೆಂಟ್ ಎಂದನು. ಶ್ಯೂರ್, ತಕ್ಷಣವೇ ಬರ್ತೀನಿ ಎಂದು ಫೋನ್ ಇಟ್ಟನು ಗೌತಮ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗವಿಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.